ಫಸ್ಟ್ ಡ್ಯೂಟಿನ Rental ಡ್ಯೂಟಿ ಇವತ್ತು. ಇದು ಓಲಾದಲ್ಲಿ ಪ್ರೈಸ್ ತುಂಬ ಕಮ್ಮಿ ತೋರಿಸಿದೆ.
ಹಾಂ, ನಿಮಗೆ ಕೊಡ್ತೀನಿ ಬಿಡಿ.
ಅಲ್ಲ, ಅದು ನಾನು ಮೀಟ್ರ್ ಹಾಕಿದ್ದೀನಿ. ಏಳ್ನೂರ ಇಪ್ಪತ್ತೆರಡು ರೂಪಾಯಿ, ತೌಸಂಡ್ ಏಯ್ಟಿ ಫೈವ್ ರುಪೀಸ್. ರ್ಯಾಪಿಡೋದಲ್ಲಿ ಬಿದ್ದರೂ ಎತ್ಕೊಳಕ್ಕಾಗ್ತಾ ಇಲ್ಲ. ಫ್ಲೈಓವರ್ ಮೇಲಿದ್ದೀನಿ, ಅವ್ರು ಕೆಳಗಡೆ ಇದ್ದಾರೆ. ವಾಪಸ್ ಯೂಟರ್ನ್ ನೋಡ್ಕೊಂಡು ಹೋಗಕ್ಕೆ ಐದೂವರೆ ಐದೂವರೆ ಕಿಲೋಮೀಟ್ರ್ ತೋರಿಸ್ತೈತೆ. ಮಾಡ್ತಾ ಇಲ್ಲ. ಊಬರ್ ಮಾಡ್ತಾ ಇರಬೇಕಾದ್ರೆ ರೇಟ್ ಕಮ್ಮಿ ಇರೋದು, ಡ್ಯೂಟಿಗಳು ಜಾಸ್ತಿ ಮಾಡ್ತಾ ಇದ್ದೆ ಅದು. So hi friends, welcome back to my new video. Time ಎಂಟು ನಲ್ವತ್ನಾಲ್ಕಾಗಿದೆ. ಒಂದು Rental ಡ್ಯೂಟಿ ಬಿದ್ದಿದೆ ಓಲಾದಲ್ಲಿ, ನಾಲ್ಕು ಅವರ್ ಡ್ಯೂಟಿ. ಸೊ ಪಿಕ್ ಮಾಡಿದ್ದೀನಿ Rental ಡ್ಯೂಟಿನ. ಬನ್ನಿ ಹೋಗಿ ಕಸ್ಟಮರ್ನ ಪಿಕ್ ಮಾಡೋಣ. ಫಸ್ಟ್ ಡ್ಯೂಟಿನ Rental ಡ್ಯೂಟಿ ಇವತ್ತು. ಸೊ ಹೋಗಿ ಕಸ್ಟಮರ್ನ ಪಿಕ್ ಮಾಡಿ, ಅದೆಲ್ಲಿಗಿದೆಯೋ ಡ್ರಾಪು ಗೊತ್ತಿಲ್ಲ, ಬನ್ನಿ ನೋಡೋಣ. ಮ್ಯಾಮ್, ಇದು ಓಲಾದಲ್ಲಿ ಪ್ರೈಸ್ ತುಂಬ ಕಮ್ಮಿ ತೋರಿಸಿದೆ.
ಹಾಂ, ನಿಮಗೆ ಕೊಡ್ತೀನಿ ಬಿಡಿ.
ಅಲ್ಲ, ಅದು ನಾನು ಮೀಟ್ರ್ ಹಾಕಿದ್ದೀನಿ.
ಹಾಂ.
ಸೊ ನಿಮ್ಗೆ ಓಕೆ ಅಂದರೆ ಆ ಪ್ರೈಸ್ ಕೊಡಿ ಮ್ಯಾಮ್. ಅಲ್ಲಿ ಹೋದ್ಮೇಲೆ ಅದು ಗೌರ್ಮೆಂಟ್ ರೇಟ್ ತೊಗೊಳುತ್ತೆ.
ಎಷ್ಟಿದೆ? ಹಾಂ.
ಸೊ ಅದು ರೀಚ್ ಆದಮೇಲೆ ಪ್ರೈಸ್ ಗೊತ್ತಾಗುತ್ತೆ ನಮಗೆ.
ಹೌದಾ?
ಹಾಂ, ಅದು ನೋಡಿ ಕಂಪೇರ್ ಮಾಡಿ ನಿಮ್ಗೆ ಓಕೆ ಅಂದರೆ ಕೊಡಿ ಮ್ಯಾಮ್.
ಹಾಂ ಹಾಂ.
ಆ್ಯಕ್ಚುಲಿ Rental ಡ್ಯೂಟಿ ಬಂದಿದ್ದು ಅವ್ರಿಗೆ ಬರೀ ಸಿಂಗಲ್ ಡ್ರಾಪ್ ಬನಶಂಕರಿ ಗಿರಿನಗರಕ್ಕೆ ಯಾರೂ ಪಿಕ್ ಮಾಡಿಲ್ಲ ಅಂದ್ಬಿಟ್ಟು Rental ಬುಕ್ ಮಾಡಿದ್ರಂತೆ customer. ಸೊ ನಾನು ಅದಕ್ಕೆ ಮ್ಯಾಮ್ ಬರೀ ಡ್ರಾಪ್ ಆದರೆ ತುಂಬ ಕಮ್ಮಿ ಆಗುತ್ತೆ ಅಮೌಂಟು, ನನಗೆ ಆರುನೂರ ಐವತ್ತೊಂಬತ್ತು ರೂಪಾಯಿನೂ ಅಷ್ಟೇ ತೋರಿಸಿದ್ದು, ಸೊ ಕಮ್ಮಿ ಆಗುತ್ತೆ ಮ್ಯಾಮ್ ಅಂತ ಅಂದೆ. ಆಮೇಲೆ ಹೇಳ್ದೆ ನಾನು ಮೀಟ್ರ್ ಹಾಕ್ತೀನಿ ಅಂತ. ಸೊ ಮೀಟ್ರ್ ಹಾಕಿದ್ಮೇಲೆ ನಾನು ಮೀಟ್ರ್ ಹಾಕಿದ ರೇಟೇ ಕೊಟ್ಟರು. ಆ್ಯಕ್ಚುಲಿ ಓಲಾದಲ್ಲಿ ಬಂದ್ಬಿಟ್ಟು ನೋಡಿ ಎಷ್ಟು ಗೊತ್ತಾ ನನಗೆ ಬಂದಿರೋದು, ಓಲಾದಲ್ಲಿ ತೋರಿಸಿದ್ದು ಬಂದ್ಬಿಟ್ಟು ನೋಡಿ ಏಳ್ನೂರ ಇಪ್ಪತ್ತೆರಡು ರೂಪಾಯಿ ಓಲಾದಲ್ಲಿ ತೋರಿಸಿದ್ದು. ಬಟ್ ಅದೇನೆ ನಾನು ಮೀಟ್ರ್ ಹಾಕ್ದಾಗ ತೋರಿಸಿರೋದು thousand eighty five rupees toll ಸೇರಿ. ಸೊ ತೌಸಂಡ್ ಏಯ್ಟಿ ಫೈವ್ ರುಪೀಸೇ ಪೇ ಮಾಡಿದ್ರು customer. ಒಳ್ಳೆಯವರು ತುಂಬ, ಹೇಳ್ದಂಗೆ ಮಾಡಿದ್ರು. ಸೊ ನೋಡೋಣ ನೆಕ್ಸ್ಟ್ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ ಅಂತ ನೆಕ್ಸ್ಟ್ ಇಲ್ಲಿಂದ. ಸೊ ಬನಶಂಕರಿ ಡ್ರಾಪ್ ಆದಮೇಲೆ ಬನಶಂಕರಿಯಿಂದಾನೇ ಮೆಜೆಸ್ಟಿಕ್ ಒಂದು ಡ್ಯೂಟಿ ಸಿಕ್ತು. ಮೆಜೆಸ್ಟಿಕ್ ಡ್ರಾಪ್ ಮಾಡಿದೆ. ಅದಾದಮೇಲೆ ಯಾವುದೋ ಡ್ಯೂಟಿನೇ ಬೀಳ್ತಾ ಇಲ್ಲ ಅಲ್ಲಿ. ರ್ಯಾಪಿಡೋದಲ್ಲಿ ಬಿದ್ದರೂ ಎತ್ಕೊಳಕ್ಕಾಗ್ತಾ ಇಲ್ಲ. ಸೊ ಹಂಗಾಗಿ ಅಲ್ಲಿಂದನೇ ಖಾಲಿನೇ ಬಂದ್ಬಿಟ್ಟೆ ನಾನು. ಅಲ್ಲಿಂದ ಖಾಲಿ ಬಂದು ಇವಾಗ ಮಾಲ್ ಆಫ್ ಏಷ್ಯಾ ಹತ್ರ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ತನಕನೂ ಆಲ್ಮೋಸ್ಟ್ ಖಾಲಿ ಬಂದಿದ್ದೀನಿ, ಯಲಹಂಕ ತನಕ ಮೆಜೆಸ್ಟಿಕ್ಕಿಂದ. ಅದು ಡ್ಯೂಟಿ ಬೀಳಲ್ಲ. ಇವಾಗ ಒಂದು ಡ್ಯೂಟಿ ಬಿದ್ದಿತ್ತು, ನಾನು ಫ್ಲೈಓವರ್ ಮೇಲಿದ್ದೀನಿ, ಅವ್ರು ಕೆಳಗಡೆ ಇದ್ದಾರೆ. ವಾಪಸ್ ಯೂಟರ್ನ್ ನೋಡ್ಕೊಂಡು ಹೋಗೋಕೆ ಐದೂವರೆ ಐದೂವರೆ ಕಿಲೋಮೀಟ್ರ್ ತೋರಿಸ್ತೈತೆ ನಮ್ಮ ಎದುರಲ್ಲಿ. ಸೊ ಅದಕ್ಕೆ ಕ್ಯಾನ್ಸಲ್ ಮಾಡ್ಕೊಂಡೆ ಅದನ್ನು. ಇವಾಗ ಮಾಲ್ ಆಫ್ ಏಷ್ಯಾ ಹತ್ರ ಹೋಗ್ಬಿಟ್ಟು ಡ್ಯೂಟಿಗೆ ನೋಡೋಣ ಬನ್ನಿ. ಸೊ ಮಧ್ಯಾಹ್ನ ಮನೆಗೆ ಬಂದು ಊಟ ಗೀಟ ಮಾಡಿಕೊಂಡು ಇವಾಗ ಯಾವುದಪ್ಪ ಇದು ಡ್ಯೂಟಿ ಗೊತ್ತಾಗ್ತಾ ಇಲ್ಲ. ಸೊ ಇವಾಗ ರಾಜನಗುಂಟೆಯಲ್ಲಿ ಒಂದು ಡ್ಯೂಟಿ ಮಾಡಿದೆ, ಇಲ್ಲೇ local duty. So local duty ಮಾಡಿಬಿಟ್ಟು ಮತ್ತೆ ಇವಾಗ ವೇಟ್ ಮಾಡ್ತಾಯಿದ್ದೀನಿ ಬೇರೆ ಡ್ಯೂಟಿಗೆ. ಅಂದರೆ ರಾಜನಕುಂಟೆ ಬಸ್ ಸ್ಟಾಪಿಂದ S V I T college ಹತ್ರ ಒಂದು ಡ್ರಾಪ್ ಇತ್ತು. ಸೊ ಅದೊಂದು ಮಾಡಿದೆ, ಅದೊಂದು ಮಾಡಿಬಿಟ್ಟು ವೇಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಯಾವ್ದಾದ್ರು ಡ್ಯೂಟಿ ಬಿದ್ದರೆ ಇಲ್ಲಿಂದ ಎತ್ಕೊಂಡು ಪಟ್ಟಂತ ಪಾಸ್ ಆಗೋಣ. ಬಿತ್ತು ಡ್ಯೂಟಿ ಯಲಹಂಕಗೆ, ಬನ್ನಿ ಹೋಗೋಣ. ಕಸ್ಟಮರ್ನ ಪಿಕ್ ಮಾಡೋಣ ಹೋಗ್ಬಿಟ್ಟು. ಇಲ್ಲೇ ಸಿಕ್ಸ್ ಫಿಫ್ಟಿ ಮೀಟ್ರಲ್ಲಿ ಇದ್ದಾರೆ ಕಸ್ಟಮರ್. ಕೋಗಿಲು ಕ್ರಾಸ್ಗೆ ವೆಂಕಟಲ ಹತ್ರ ಡ್ಯೂಟಿ ಬಿದ್ದಿರೋದು, ಡ್ರಾಪ್ ಇರೋದು. ಸೊ ಕಸ್ಟಮರ್ನ ಪಿಕ್ ಮಾಡ್ಕೊಳೋಣ. ಓ, ಎನ್ ಇ ಎಸ್ಗೆ ಬಿದ್ದುಬಿಡ್ತು ಇಲ್ಲಿಂದ. ಎನ್ ಎಸ್ಗೆ ರೇಟ್ ಜಾಸ್ತಿ ಕೊಟ್ಟ ಗುರು, ಅದಕ್ಕೆ ಎನ್ ಎಸ್ಗೆ ಹೋಗ್ಬಿಡೋಣ, ಏನಂತೀರ? ರ್ಯಾಪಿಡೋದಲ್ಲಿ ಒನ್ ಏಯ್ಟಿ ಕೊಟ್ಟಿದ್ದ ಕೋಗಿಲಗೆ. ಎನ್ ಎಸ್ ಬಸ್ ಸ್ಟಾಪ್ಗೆ ಇಲ್ಲಿಂದ ಒನ್ ಫಿಫ್ಟಿ ಕೊಟ್ಬಿಟ್ಟವನೆ ಓಲಾದಲ್ಲಿ. ಸೊ ಬನ್ನಿ ಹೋಗೋಣ, ಓಲಾನೇ ಎತ್ಕೊಂಡಿದ್ದೀನಿ. ರ್ಯಾಪಿಡೋ ಕ್ಯಾನ್ಸಲ್ ಮಾಡ್ಕೊಂಡ್ರಾಯ್ತು. ಓಲಾದಲ್ಲಿ ಪಿಕ್ ಮಾಡಿಕೊಂಡು ಕಸ್ಟಮರ್ನ ಡ್ರಾಪ್ ಮಾಡೋಣ.
ಯಾವ ಥರ ಜಾಮ್ ಆಗಿದೆ ಅಂದರೆ ಆಲ್ಮೋಸ್ಟ್ ಅರ್ಧ ಗಂಟೆ ಆಗ್ತಾ ಬಂತು ಎರಡು ಕಿಲೋಮೀಟ್ರ್ ಹೋಗೋಕ್ಕೆ. ಸಿಕ್ಕಾಪಟ್ಟೆ ಜಾಮು ನಿಟ್ಟೆ ಮೀನಾಕ್ಷಿ ಕಾಲೇಜ್ ರೋಡಿಂದನೂ ಬಾಗ್ಲೂರು ತನಕ.
ಸೊ ರಾಜನಕುಂಟೆಯಲ್ಲಿ ಎನ್ ಎಸ್ ಡ್ಯೂಟಿ ಎತ್ಕೊಂಡಿದ್ನಲ್ಲ ಓಲಾದಲ್ಲಿ, ಅದು customer ಕ್ಯಾನ್ಸಲ್ ಮಾಡಿದ್ರು. ಅಲ್ಲಿಂದ ಮತ್ತೆ ಬಾಗ್ಲೂರು ಕ್ರಾಸ್ ಒಂದು ಬಿತ್ತು ನನಗೆ ನಮ್ಮ ಯಾತ್ರೆಯಲ್ಲಿ. ಪ್ರೆಸಿಡೆನ್ಸಿ ಕಾಲೇಜಿಂದ ಕರ್ಕೊಂಡೋಗಿ ಡ್ರಾಪ್ ಮಾಡಿದೆ. ಅದನ್ನು ಡ್ರಾಪ್ ಮಾಡೋವಾಗಿಂದ ಒಂದು ಡ್ಯೂಟಿ ಇಲ್ಲ. ಅಲ್ಲಿಂದ ಖಾಲಿ ಮಲಾ ಫಿಶ್ ಹತ್ರ ಬಂದು ಕೂತಿದ್ದೀನಿ. ಇಲ್ಲೂ ಡ್ಯೂಟಿಗಳು ಬೀಳ್ತಾ ಇಲ್ಲ. ಅದು ನೈಟ್ ಹೊತ್ತಾದರೆ ಡ್ಯೂಟಿನೇ ಬೀಳಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಏನು ಮಾಡಬೇಕು ಏನೋ ನೋಡೋಣ ಬನ್ನಿ, ಏನಾಗುತ್ತೆ ಕತೆ ಅಂತ. ಸೊ ಹಾಯ್ ಫ್ರೆಂಡ್ಸ್, ಟೈಮ್ ಒಂಬತ್ತು ಕಾಲಾಗಿದೆ, ಮನೆಗೆ ಬಂದೆ. ಸೊ ಇವತ್ತು ಅರ್ನಿಂಗ್ಸ್ ವಿಚಾರಕ್ಕೆ ಬಂದರೆ ಎಷ್ಟಾಯ್ತಪ್ಪ ಇದರಲ್ಲಿ ಅರ್ನಿಂಗ್ ಹಿಸ್ಟ್ರಿ, ಎಷ್ಟು ಟ್ರಿಪ್ ಮಾಡಿದ್ದೀನಿ. ಓಕೆ, ಹ್ಞೂ ಓಲಾದಲ್ಲಿ ಬಂದ್ಬಿಟ್ಟು ನೂರು, ಇನ್ನೂರು, ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ ಆಗಿದೆ ಓಲಾದಲ್ಲಿ. ಸೊ ನಮ್ಮ ಯಾತ್ರೆಯಲ್ಲಿ ಆರುನೂರ ಹನ್ನೆರಡು ರೂಪಾಯಿ ಆಗಿದೆ. ರ್ಯಾಪಿಡೋದಲ್ಲಿ ಇವತ್ತು ಒಂದು ಡ್ಯೂಟಿನೂ ಆಗಿಲ್ಲ. ಯಾಕಂದರೆ ಮೂರು ಡ್ಯೂಟಿ ಕಸ್ಟಮರೇ ಕ್ಯಾನ್ಸಲ್ ಮಾಡಿದ್ರು, ಎರಡು ಡ್ಯೂಟಿ ನಾನು ಕ್ಯಾನ್ಸಲ್ ಮಾಡಿದೆ, ತುಂಬ ಟ್ರಾಫಿಕ್ ಇದೆ ಅಂತ. ಆಮೇಲೆ ಮೀಟ್ರ್ ಟ್ಯಾಕ್ಸಿಲಿ ಸಾವಿರದ ಎಂಬತ್ತೈದು ರೂಪಾಯಿ ಆಗಿದೆ. ಸೊ ಟೋಟಲ್ ಆಗಿ ಇವತ್ತು ಹೆಚ್ಚು ಕಮ್ಮಿ ಎರಡು ಸಾವಿರ ರೂಪಾಯಿ ಆಗಿದೆ ಅರ್ನಿಂಗ್ಸು. ಸೊ ಎರಡು ಸಾವಿರ ರೂಪಾಯಲ್ಲಿ ಒಂದು ನಾನ್ನೂರು ರೂಪಾಯಿ ಏನೋ ಗ್ಯಾಸ್ ಹೋಗಿದೆ. ಸೊ ನಾನ್ನೂರು ರೂಪಾಯಿ ಗ್ಯಾಸು,
ಊಟದ ಖರ್ಚು ಅದೆಲ್ಲ ತೆಗೆದ್ರೆ ಹೆಚ್ಚು ಕಮ್ಮಿ ಒಂದು ಐನೂರು ರೂಪಾಯಿ ಹೋಗಿದೆ. ಇನ್ನೊಂದು ಒಂದೂವರೆ ಸಾವಿರ ಇವತ್ತಿನ ಅರ್ನಿಂಗ್ಸು ಇನ್ನೂ ಮಾಡ್ಬೋದಾಗಿತ್ತು. ಸೊ ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂತ ಬಂದೆ ನಾನು. ಒಂಬತ್ತು ಕಾಲಿಗೆ ಮನೆಗೆ ಬಂದಿದ್ದೀನಿ ಇವತ್ತು. ಸೊ ನೋಡೋಣ ಮತ್ತೆ ನಾಳಿನ ಬ್ಲಾಗಲ್ಲಿ ಎಷ್ಟಾಗುತ್ತೆ ಅಂತ. ಬ್ಲಾಗ್ ಲೆಂತ್ ಆಗ್ತಾಯಿಲ್ಲ ಇವಾಗ, ಆದರೂ ದಯವಿಟ್ಟು ನೋಡಿ ಬ್ಲಾಗ್ನ. ಯಾಕಂದರೆ ಡ್ಯೂಟಿಗಳು ಜಾಸ್ತಿ ಮಾಡ್ತಾಯಿಲ್ಲ. ಊಬರ್ ಮಾಡ್ತಾ ಇರಬೇಕಾದ್ರೆ ರೇಟ್ ಕಮ್ಮಿ ಇರೋದು, ಡ್ಯೂಟಿಗಳು ಜಾಸ್ತಿ ಮಾಡ್ತಾಯಿದ್ದೆ. ದಿನಕ್ಕೊಂದು ಹತ್ತು ಹನ್ನೆರಡು ಡ್ಯೂಟಿಗಳು ಮಾಡ್ತಾಯಿದ್ದೆ ನಾನು. ಸೊ ಇವಾಗ ಓಲಾ ಮಾಡ್ತಾ ಇರೋದ್ರಿಂದ ಲಾಂಗ್ ಡ್ಯೂಟಿ ಒಂದು ಎರಡು ಆಗೋಗ್ಬಿಟ್ರೆ ಅದು ಕವರ್ ಆಗೋಗ್ಬಿಡುತ್ತೆ ಅಷ್ಟಕ್ಕೇ. ಸೊ ಹಂಗಾಗಿ ಇವಾಗ ಲಾಸ್ಟ್ ಡ್ಯೂಟಿ ಬಂದ್ಬಿಟ್ಟು ಆರ್ ಎಮ್ ಝೆಡ್ ಮಾಲಿಂದ ಸಿಂಗನಾಯಕನಹಳ್ಳಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ಗಿತ್ತು. ಸೊ ಡ್ರಾಪ್ ಮಾಡಿಬಿಟ್ಟು ಹಂಗೆ ಮನೆಗೆ ಬಂದೆ. ಸೊ ನೋಡೋಣ, ನಾಳೆ ಮತ್ತೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀನಿ, ಹೆಂಗಾಗುತ್ತೆ ಬ್ಲಾಗ್ಸು, ಸಾರಿ ಅರ್ನಿಂಗ್ಸು ಏನು ಅಂತ. ಸೊ ಆ ಟ್ರಾಫಿಕ್ ಮಾತ್ರ ಇವತ್ತು ಸಿಕ್ಕಾಪಟ್ಟೆ ಇತ್ತು. ಆ್ಯಕ್ಚುಲಿ ಸಂಜೆ ರಾಜನಕುಂಟೆ ಪ್ರೆಸ್ ಇದು ಪ್ರೆಸಿಡೆನ್ಸಿ ಕಾಲೇಜಿಂದ ಬಾಗ್ಲೂರು ಒಂದು ಡ್ರಾಪ್ ಇತ್ತು. ಬಾಗ್ಲೂರು ಇನ್ನು ಎರಡು ಕಿಲೋಮೀಟ್ರ್ ಇತ್ತು ಅಷ್ಟೇ customer drop location. So ಅಲ್ಲಿಗೆ ಹೋಗೋಕ್ಕೇ ಆಲ್ಮೋಸ್ಟು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಟೈಮ್ ತೊಗೊಳ್ತು. ಆ ನಿಟ್ಟೆ ಮೀನಾಕ್ಷಿ ಕಾಲೇಜ್ ರೋಡು ಮತ್ತು ಬಾಗ್ಲೂರು ಸರ್ಕಲ್ ರೋಡು ಸಿಕ್ಕಾಪಟ್ಟೆ ಜಾಮ್ ಆಗೋಗಿತ್ತು. ನಿಂತಿದ್ದ ಗಾಡಿಗಳು ಹಂಗಂಗೆ ನಿಂತ್ಕೊಂಡ್ಬಿಟ್ಟಿದ್ವು. ಸೊ ಹಂಗಾಗಿ ಅಷ್ಟು ಜಾಮ್ ಆಗಿತ್ತು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಇವತ್ತು ಮಾತ್ರ ನಿಜವಾಗ್ಲೂ ಆ ರೋಡು. ಸೊ ನೋಡೋಣ ನಾಳೆ ಹೆಂಗಿರುತ್ತೆ, ಮತ್ತೆ ಹಂಗೆ ಟ್ರಾಫಿಕ್ ಇರುತ್ತಾ ಇಲ್ವಾ, ರೇಟ್ ಹೆಂಗೆ ಕೊಡ್ತಾನೆ, ಅರ್ನಿಂಗ್ಸ್ ಹೆಂಗಾಗತ್ತೆ. ಸೊ ನಾಳೆ ಬೆಳಿಗ್ಗೆ ಲಾಂಗ್ ಡ್ಯೂಟಿ ಬೀಳುತ್ತಾ ಮನೆಯಿಂದ ಇಲ್ವಾ, ಬಿ ವೇಟಿಂಗ್. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಂಗೆ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಸೊ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನಲ್ಲಿ ತೋರಿಸುತ್ತೆ. ಸೊ ಸಿಗ್ತೀನಿ ಮತ್ತೆ ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ. Bye friends.